ನಮಸ್ಕಾರ ವೀಕ್ಷಕರೇ, ಕಲಬುರಗಿ Doordarshan ಕೇಂದ್ರದ ವತಿಯಿಂದ ಪ್ರಸ್ತುತಪಡಿಸುವ ಈ ಒಂದು ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಮ್ಮೊಂದಿಗೆ ಒಬ್ಬ ಹಿರಿಯ ಕಲಾವಿದರಿದ್ದಾರೆ. ಇವರು ಈ ವರ್ಷದ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಿದ್ದಾರೆ. ಇವರು ಮೂಲತಃ ಯಾದಗಿರಿ ಜಿಲ್ಲೆಯ ಸುರ್ಪುರ್ ತಾಲಿ ತಾಲೂಕಿನ ಹಂದ್ರಾಳ್ ಗೋನಾಳದವರು. ಶ್ರೀ ಬಸಣ್ಣ ಮೋನಪ್ಪ ಬಡಿಗೇರವರಿಗೆ ಸ್ವಾಗತ. ಕಲೆಯು ವಿವಿಧ ರೂಪಗಳಿರುತ್ತವೆ. ಇದು ಕಲ್ಲಿನ ಕಲೆ ಆಗಿರ್ಬೋದು ಅಥವಾ ಕಾಷ್ಟ ಕಲೆ ಆಗಿರ್ಬೋದು. ಇವೆರಡು ಕಲೆಗಳು ಭಾರತೀಯ ಸಂಸ್ಕೃತಿಯ ಅಸ್ತಂಭಗಳಾಗಿವೆ. ಈ ಕಲೆಯ ಬಗ್ಗೆ ಹೆಚ್ಚಿನ ವಿವರವನ್ನು ತಿಳಿದುಕೊಳ್ಳೋಣ. ಸರ್, ಕಾಷ್ಟಕಲೆ ಅಥವಾ ಮರದ ಕಲೆ ಅಂದ್ರೆ ಏನಂತ ನಮ್ಗೆ ಹೇಳ್ಕೊಡ್ರಿ.
ಕಾಷ್ಟ ಕೊಲೆ ಮರದ ಕೊಲೆ ಅಂದರೆ ಕಟ್ಟಿಗೆದ ರೀ.
ಹ್ಮ್
ಕಟ್ಟಿಗೆ ಒಳಗೆ ಮೂರ್ತಿ ಕೆಲಸನೂ ಮಾಡ್ತಾರೆ ರೀ.
ಹ್ಮ್
ಅಲ್ಲಿಂದ ಪಡಸಾಲಿ ಜೋಡಣೆ ಕೆಲಸಗಳು ಮಾಡ್ತಾರೆ ರೀ.
ಹ್ಮ್
ಮತ್ತು ಬಾಕ್ಲ ಕುದುರೆ, ಅದಕ್ಕೆ ಬಾಕಲಿಗೆ ಮಾಡ್ತಕ್ಕಂಥ ಗಿಳಿ, ಚಕೋರ ಪಕ್ಷಿ, ಸುಳುವು, ಏರು ಸುಳುವು, ಸಾದಾ ಸುಳುವು, ಮತ್ತು ಮುರುಗಿ ಸುಳುವು, ಮತ್ತು ಅದರಿಂದ ಗಂಟು ಅಂತ ಬರ್ತದೆ, ಪವಿತ್ರ ಗಂಟು, ಪವಿತ್ರ ಗಂಟು, ಕಣಿವೆ ಗಂಟು, ಮತ್ತು ಇನ್ನೂ ಒಂದು ಕೈವಾರ ಗಂಟು ರೀ. ಇವು ಗಂಟುಗಳು ಅಣಿಪಟ್ಟಿಗೆ ಮಾಡ್ತಾರೆ ಇವನ್ನ. ಅಣಿಪಟ್ಟಿಗೆ ನಾವು ಮಾಡೀವ್ರಿ, ಈಗ ಮಾಡ್ತಾರೆ ರೀ. ನಾವು ಇನ್ನೂ ಹಂಗೆ ಮಾಡ್ತಾ ಇದ್ದೀವಿ ರೀ. ಈಗ ಈಗ ಏನದ ಊರ ಒಳಗೆ ನಾವು ಕೆಲಸ ಮಾಡ್ಕೊಂತ ಇದ್ದೀವಿ ಸಣ್ಣವ್ರು ಇದ್ದಾಗ. ಹನ್ನೆರಡು ವರ್ಷ ಈಚೆ ಕಡೆದು ನಾವು ಮಾಡೀವಿ ದಗದ. ಆ ಕಡೆ ಏನು ಸಣ್ಣದು ಇದ್ದದ್ದು ಏನು ಅದು ನಾವು ವಿಷಯ ಗೊತ್ತಿಲ್ಲ ನಮ್ಗೆ. ಊರ ಒಳಗೆ ನಮ್ಮ ತಂದೆಯವರು ಗಡಿಗೆ, ಗದ್ದಿಗಲ್ಲು, ಕಂಬ ಅಡ್ಡಬೋದು, ತೊಲಿಬೋದು, ತೊಲಿಬೋದಿನ ಬುಡಕ್ಕೆ ತೋರಣ ಅಂತ ಇರ್ತಾರೆ. ತೋರಣ, ಅಡ್ಡ ತೋರಣ, ಅಡ್ಡಬೋದು, ಚಕೋರ ಪಕ್ಷಿ ಇಂಥವೆಲ್ಲ ಬಾಕಲಿಗೆನ ಮಾಡ್ತೀವಿ ರೀ. ಮ್ಯಾಗ ಬೋಧುಗಳಿಗೂ ಮಾಡ್ತಿದ್ದೇವೆ ರೀ.
ಸೊ ಇದನ್ನ ಈ ಒಂದು ಕಲೆಯನ್ನು ನೀವು ಯಾವ ವಯಸ್ಸಿಂದ ಅಥವಾ ನಿಮ್ಮ ಬಾಲ್ಯದ ಬಗ್ಗೆ ನಮಗೆ ಸ್ವಲ್ಪ ವಿವರ ಕೊಡ್ರಿ.
ಹನ್ನೆರಡು ವರ್ಷದ ಈಚೆ ಕಡೆಯಿಂದ ಮಾಡ್ಕೊಂತ ಬಂದೀವ್ರಿ ನಾವು ಕೆಲಸ. ಮಾಡಿದ ಮ್ಯಾಕೆ ನಮ್ಮ ತಂದೆಯವರು ಮಾಡ್ತಿದ್ರು ರೀ. ಆ ತಂದೆಯವರು ಮಾಡೋ ಪಿಕ್ಕಿಲಿ ನಮ್ಮ ದೊಡ್ಡಣ್ಣ ನಾಡೋಜ ನಾಗಣ್ಣ ಡಾಕ್ಟರ್ ಅವರು ಕೆಲಸ ಭಾರಿ ಮಾಡ್ಯಾರ ರೀ. ಅವ್ರ ಕೈ ಒಳಗೆ ನಾವು ಕಲ್ತೀವ್ರಿ ಕೆಲಸ. ನಾಡೋಜ ಅಣ್ಣವರು ಅವ್ರ ಕೈಯಾಗ ಕೆಲಸ ಕಲ್ತೀವ್ರಿ. ಅವ್ರು ಮಾಡಿ ಮಾಡ್ತಾ ಮತ್ತು ಅವರು ನಮ್ಗೆ ಹೇಳಿಕೊಡ್ತಿದ್ರಿ, ಇದು ಹಿಂಗೆ ಮಾಡ್ಬೇಕು, ಇದು ಹಿಂಗೆ ಮಾಡಬೇಕು, ಇದು ಕುದುರೆ ಹಿಂಗೆ ಮಾಡಬೇಕು, ಬೋದ್ ಹಿಂಗೆ ಮಾಡಬೇಕು. ಈಗ ತೊಲಿಗಳು ತೊಲಿ ಮಾರಿ ಅಂತ ಕೇಸಿ ಇರ್ತದೆ ರೀ. ತೊಲಿಗೆ ಮಾರಿ ಹಿಂಗೆ ಮುರಿದಿರ್ಬೇಕು, ನೆಟ್ಟಗನ ಮಾಡ್ಬೇಕು. ಮತ್ತು ಅದಕ್ಕೆ ಕುದುರೆಗಳಿಗೆ ಹೆಂಗೆ ಮಾಡ್ಬೇಕು, ಕುದುರೆಗೆ ಬಾಯಾಗ ಲಗಾಮ, ಕಲ್ಗಾಡು ಪಕ್ಷಿ ಕುಳ್ಳೆಗೆ ಒಂದು ಕಂಠ, ಅದರಿಂದ ಮತ್ತು ಇದು ಮ್ಯಾಗ ಚಕೋರ ಪಕ್ಷಿ ಇರ್ತದೆ ಮ್ಯಾಲೆ, ಅವು ಎಲ್ಲ ನಾವು ಅಪ್ಪರು ಅಣ್ಣವರು ನಮಗೆ ಹೇಳ್ಕೊಡ್ತಿದ್ರು ರೀ. ಅವರು ಮಾಡಿ ಮಾಡ್ತಾ ಈಗ ನಾವು ಇಲ್ಲಿ ಊರಾಗ ಕೆಲಸ ಮಾಡ್ತಿದ್ವಿ ರೀ. ಮಾನಯ್ಯ ಬಡಿಗೇರ್ ಸರ್ ಅಲ್ಲಿ ಸುರಪುರ ಸಾಲಿ ಮುಗಿತಾರೆ, ಅಲ್ಲಿ ಹತ್ತನೇದ್ದು ಮುಗಿಯೋಣ ಗುಲ್ಬರ್ಗಕ್ಕೆ ಬರ್ತಾನೆ ಅಂತ ಹೇಳಿದ್ರಿ ರೀ. ಆ ಗುಲ್ಬರ್ಗಕ್ಕೆ ಬರೋದಕ್ಕೆ ಮತ್ತು ಅವ್ರಿಗೆ ಎಲ್ಲ ಖರ್ಚಿಗೆ ಭಾಳ ತೊಂದರೆ ಅವಾಗ. ಏನೋ ಮಾಡ್ಕೇಸಿ ಅಣ್ಣವ್ರು ಏನಂದ್ರಿ, ಯಾಕೆ ಕಳಿಸ್ತೀರಪ್ಪ ಸುರಪುರಕ್ಕೆ ಗುಲ್ಬರ್ಗಕ್ಕೆ, ಸುಮ್ಮನೆ ಇಲ್ಲೇ ಯಾವುದು ನಿಮ್ಮ ಕೆಲಸದಾಗ ತೊಗೊಳ್ರಿ ಅಂತ. ನಮ್ಮ ಕೆಲಸದಾಗ ಏನದಪ್ಪ ಇದ್ರಾಗ ಇದು ಉತ್ತೇಜನ ಇಲ್ಲ, ಸ್ವಲ್ಪ ಒಬ್ಬತ್ತು ನಾವು ಹೋಗ್ಲಿ ಮುಂದಕ್ಕೆ ಕಲೀಲಿ ಜರ, ನಮಗೆ ಸ್ವಲ್ಪ ಮುಂದೆ ಏನಾರ ಸ್ವಲ್ಪ ಸಹಾಯ ಕೊಡ್ತಾನೆ ಅಂತ ಕೇಸಿ ಆತ ಹೆಂಗನ ಮಾಡಿ ಇಲ್ಲಿ ಕಳಿಸಿದ್ವಿ. ಕಳಿಸಿದ ಮ್ಯಾಕೆ ಇಲ್ಲಿಗೆ ಅಲ್ಲಿ ಹತ್ತನೇದು ಮುಗೀತು ರೀ. ಇಲ್ಲಿಗೆ ಒಂದು ವರ್ಷ ಹೋದ ಮ್ಯಾಕ ಅವ್ರಿಗೆ ಮತ್ತು ಊಟದ್ದು ಅದು ಎಲ್ಲ ಒಂದು ನಮೂನಿ ಹಂಗೆ ಬೆಳ್ಕೊಂತ ಬಂತು ರೀ. ಹಿಂದಗಡೆಗೆ ಏನೋ ಡಿ ಎಮ್ ಸಿ ಮಾಡ್ಬೇಕಂತ ಕೇಸಿ ಬೆಂಗ್ಳೂರಿಗೆ ಹೋಗ್ಬೇಕಂತಂದು, ಬೆಂಗ್ಳೂರಿಗೆ ಹೋದ್ರೆ ಖರ್ಚು ಭಾಳ ಬೇಕಲ್ಲಪ್ಪ ಅಂತ ಅಂದ್ವಿ ಅನ್ನೋದು ಕೇಸಿ ಮತ್ತೊಂದು ಸ್ವಲ್ಪ ದಿವ್ಸದಾಗ ಅದು ಡಿ ಎಮ್ ಸಿ ಮಾಡೋದು ಇಲ್ಲೇ ಆಯ್ತಂತೆ ರೀ. ಆ ಡಿ ಎಮ್ ಸಿ ಇಲ್ಲೇ ಮುಗೀತು ರೀ. ಮುಗಿದ ಮ್ಯಾಕ ಊರಿಗೆ ಶೀತ್ನೂರು ಸರ್, ಮಾನಯ್ಯ ಬಡಿಗೇರ್ ಸರ್, ವಿಜಯ ಅಗರಗುಂಡಿಗೆ ಇವರು ನಮ್ಮ ಊರಿಗೆ ಬಂದಿದ್ದರು ರೀ. ನಮ್ಮ ಊರಿಗೆ ಬಂದು ಕೇಸಿ ಅದು ಒಂದು ಹಿಂಗೆ ಈ ಮೊಮೆಂಟು ಮಾಡಿದ್ರೆ ಹನ್ನೆರಡು ಕೆಲಸ ಮಾಡ್ತಿದ್ರಿ, ಅದು ಕಟ್ಟಿಗೆದು ಮಾಡ್ತೀವಿ ರೀ. ಅವರು ವಿಜಯ ಅಗರಗುಂಡಿಗೆ ಮೋಹನ್ ಶೇತ್ನೂರವರು ಇವರು ನೋಡ್ಕೇಸಿ ಅವರು ಏನಂದ್ರೆ, ಮೋಹನ್ ಶೇತ್ನೂರವರು, ಮಾನಯ್ಯ ಬಡಿಗೇರ್ ಸರ್, ನೀವು ಇಲ್ಲಿ ಇವ್ರಿಗೆ ಇಲ್ಲೇ ಬಿಟ್ರೆ ಇದೇನು ಉತ್ತೇಜನ ಬರೋಂಗಿಲ್ಲ, ಇವ್ರಿಗೆ ಗುಲ್ಬರ್ಗಕ್ಕೆ ಕರ್ಕೊಂಡು ಹೋಗ್ರಿ, ಕರ್ಕೊಂಡು ಬರ್ರಿ, ಅಲ್ಲಿ ಸ್ವಲ್ಪ ಕೆಲಸ ಯಾವ್ದನ ಮಾಡೋಕೆ.
ನೀವು ಶರಣ ಬಸಪ್ಪ ಅವ್ರ ಅಪ್ಪ ಅವ್ರು ಯಾವಾಗ ಭೇಟಿ ಆದ್ರಿ?
ಶರಣಬಸಪ್ಪ ಅಪ್ಪರು ಇದು ಮಾನಯ್ಯ ಬಡಿಗೇರ ಅವ್ರ ಶಾಲ್ಯಾಗ ಅವರು ಮಾಸ್ಟ್ರಿಗೆ ನೌಕರಿ ಮಾಡಕತ್ತೀರಿ ರೀ ಶರಣಬಸಪ್ಪ ಅಪ್ಪರ ಶಾಲ್ಯಾಗ. ಅವ್ರು ಏನಂದ್ರಿ, ಶರಣಬಸಪ್ಪ ಅಪ್ಪರು ಮೊನ್ನೆ ಹೊಂಟು ಹೋದ್ರು ನೋಡ್ರಿ, ಅವರೇ ಅವರು ಮಾನಯ್ಯಗೆ ಕೇಳಿದ್ರಂತ್ರಿ, ನಿಮ್ಮ ಅಪ್ಪವರು ಎಷ್ಟು ಮಂದಿ ಯಾರ, ಅವ್ರು ಏನು ಕೆಲಸ ಮಾಡ್ತಾರೆ, ಹೆಂಗೆ ಕೆಲಸ ಮಾಡ್ತಾರೆ, ಅವ್ರನ್ನ ನಮಗೆ ಕರ್ಕೊಂಬಂದು ಭೇಟಿ ಮಾಡ್ಸಪ್ಪ ಅಂತಂದ್ರಂತ್ರಿ.
ಹ್ಮ್
ಅಂದ್ರೊಳಗೆ ಅವರಿಗೆ ಎರಡು ಸಾರಿ ಬಂದು ಕೇಳಿದೇನೆ ರೀ ಊರಿಗೆ ಬಂದಾಗ, ಅಪ್ಪರೇ ಅಲ್ಲಿ ಶರಣಬಸಪ್ಪ ಅಪ್ಪರು ನಿಮ್ಮ ತಂದೆಯವರು ಏನು ಕೆಲಸ ಮಾಡ್ತಾರೆ, ಹೆಂಗೆ ಕೆಲಸ ಮಾಡ್ತಾರೆ, ಯಾವ ಯಾವ ಕೆಲಸ ಮಾಡ್ತಾರೆ, ಏನೇನು ಕೆಲಸ ಮಾಡ್ತಾರೆ ಅಂತ ಕೇಳ್ತಾರೆ. ಅದಕ್ಕೆ ನಾವು ಹೆಂಗೆ ಹೇಳ್ಬೇಕಪ್ಪ, ನಮಗೇನು ಗೊತ್ತಾಗ್ತದ, ನೀವು ಬಂದು ಕೇಸಿ ಅವ್ರಿಗೆ ಭೇಟಿಯಾಗಿ ಅದು ಮಾಡೋದು ಹೆಂಗೆ ಅಂತ ಕೇಳ್ತಾರೆ, ಕೇಳ್ರಿ.
ಅಲ್ಲಿ ಅಷ್ಟೊಕ್ಕೊಂಡು ಕೆಲಸ ಇದ್ದಾಗ, ಅಲ್ಲಿ ನಿಮ್ಮ ಊರಲ್ಲಿ ನಿಮ್ದು ಅಷ್ಟೊಕ್ಕೊಂಡು ಕೆಲಸ ಇತ್ತಲ್ಲ, ಅದೆಲ್ಲ ಬಿಟ್ಟು ಬ ಅಪ್ಪವ್ರಿಗೆ ಭೇಟಿ ಆಗೋದು ಹೇಗಾಯ್ತು?
ಮತ್ತು ಕರ್ತಾರೆ ಅಂದಾಗ ಬರ್ಬೇಕಲ್ರಿ, ನಾವು ಅವ್ರ ಶಾಲೆಗೆ ಮಗ ಶಾಲೆ ನೌಕರಿ ಮಾಡ್ತಾನೆ, ಅವ್ರು ಕರೆದಾಗ ನಾವು ಬರ್ಬೇಕು ನೋಡ್ರಿ.
ಹ್ಮ್
ನಮ್ಮ ಅಣ್ಣ ದೊಡ್ಡತ್ತ ನಾಡೋಜ ನಾಗಣ್ಣವರು ಶಿರವಳದತ್ತೇನೋ ದೇವೇಂದ್ರಪ್ಪ ಅಂತ ಕೇಸಿ ಅತ್ತ ಬರ್ತಾರೆ, ಚಿಕ್ಕನಾಳಿಗೆ ಇರ್ತದೆ ಕಾಳಪ್ಪ ಅಂತ ಕೇಸಿ ಅವರು, ಮತ್ತು ನಮ್ಮ ತಮ್ಮರಿ, ನಾವು ಐದು ಮಂದಿ ಅಣ್ಣ ತಮ್ಮರಿ. ಅವ್ರು ಏನು ಮಾಡಿದರು, ಮತ್ತು ಈಗ ಅಪ್ಪವ್ರು ಕರಿತಾರಪ್ಪ ನೀವು ಬರ್ರಿ ಅಂತಂದು ಅಂದ್ಗಳಿಗೆ ನಾವು ಸ್ವಲ್ಪ ಈ ಕೆಲಸ ಕೆಲಸವಪ್ಪ, ಕೆಲಸ ಮುಗಿದ್ರೆ ಬರ್ತೀವಿ ಅಂತಂದ್ವಿ. ಇಲ್ಲ ಈ ಸಲ ನೀವು ಬರಬೇಕು ಅಂತಂದನ್ರಿ. ಹಿಂಗೆ ಅನ್ಕೊಂತ ಹೋಗ್ತಾರೆ, ಈ ಸಲ ಬರಬೇಕಂತಂದು. ಮಾನಪ್ಪನ ಜಾತ್ರೆ ಬಂದದ, ಜಾತ್ರೆ ಮುಗಿಸ್ಕೊಂಡು ದೇವ್ರು ಕಳಿಸಿ ಕೇಸಿ ಈಗ ಶಿರವಳದತ್ತ ಅಣ್ಣ ದೊಡ್ಡಣ್ಣ ನಾವು ಮೂವರು ಬರ್ತೀವಪ್ಪ ಅಂತ ಹೇಳಿದೀವಿ ರೀ. ಮೂವರು ಬಂದೇವ್ರಿ. ಬಂದ ಮ್ಯಾಕ ಶರಣ ಬಸವಪ್ಪ ಅಪ್ಪರಿಗೆ ಮ್ಯಾಗಿದ್ದರು, ಮ್ಯಾಗಲ ಅಂತಸ್ತಾಗ ಅವರು ಇಲ್ಲಿ ಗುಡಿ ಒಳಗೆ ನಮಸ್ಕಾರ ಮಾಡ್ಕೇಸಿ ಮ್ಯಾಕೆ ಹೋದಿವಿ. ಈಗ ಅಪ್ಪರು ಬಂದಾರಂತ ಪರಿಚಯ ಮಾಡಿಸ್ತೀನಿ ರೀ ಮಾನವ ಬಡಿಗೆರು.
ಇಲ್ಲಿ ಏನೇನು ಈದ್ ಇಲ್ಲಿ ಏನೇನು ಕೆಲಸ ಮಾಡಿದ್ರಿ?
ಇಲ್ಲಿ ಬಂದ ಮ್ಯಾಕ ಆತ ಶರಣ ಬಸವಪ್ಪ ಅಪ್ಪರು ಕೂಡ್ತಿದ್ರು ಕೂಡ ಅಲ್ಲಿ.
ಹ್ಞೂ
ಅಲ್ಲಿ ಒಂದು ಸಣ್ಣದು ಬಾಕ್ಲಿ, ಆದ್ರೆ ಮೊದಲಿಂದ ಹಳೆ ಬಾಕ್ಲಿ. ಈ ಬಾಕ್ಲಿ ಇದ್ರ ಮ್ಯಾಗ ಬಾಕ್ಲಿ ತೆಗಿಲಾರ್ದಂಗೆ ಒಂದು ಬಾಕ್ಲಿ ಮಾಡ್ಬೇಕಂತ ಕೇಳಿದಾರೆ ನಮ್ಗೆ ಅವರು. ನೋಡ್ರಿ, ಇದ್ರ ಮ್ಯಾಗ ತೆಗಿಲಾರ್ದಂಗೆ ಗೋಡೆ ಕಿತ್ತಲಾರ್ದಂಗೆ ಮಾಡ್ತೀವಿ, ಮತ್ತು ಅದಕ್ಕೆ ಕಟ್ಟಿಗೆ ಪಟ್ಟಿಗೆ ಸಜ್ಜು ಎಲ್ಲ ಕೊಡ್ಬೇಕು, ಅದು ಕಟ್ಟಿಗೆನೂ ಕೊಡ್ತೀವಪ್ಪ ಅಂತ ಕೇಸಿ ಹೇಳಿ ಅದ್ರ ಅಳತಿ ತೊಗೊಂಡಿವ್ರಿ ಕಟ್ಟಿಗೆದು ಬಾಕ್ಲಿದು. ಹೆಂಗೆ ಮಾಡ್ತೀರಿ ನೀವು ಕೆಲಸ ಅಂತಂದು. ಕೆಲಸ ಹೆಂಗೆ ಮಾಡ್ತೀನಿ ಅಂದ್ರೆ ಏನು ಹೇಳ್ಬೇಕು ರೀ ಸರ್, ಮತ್ತು ಚಿತ್ರ ಬಾಕ್ಲಿ ಚಿತ್ರ ಬರ್ಕೊಂಡು ಕೇಸಿ ನಾಳೆಗೆ ಬರ್ತೀವಿ ರೀ, ನಾಳೆಗೆ ಬಂದು ನಿಮ್ಗೆ ತೋರಿಸ್ತೀವಿ ಅಂತಂದ್ವಿ. ಡ್ರಾಯಿಂಗ್ ಮಾಡ್ಕೊಂಡು ಕೇಸಿ ವಾದಿವ್ರಿ ಮರು ದಿವಸ.
ಏನೇನು ಮಾಡಿದ್ರಿ ಆ ಚಿತ್ರದಾಗ?
ಚಿತ್ರದಾಗ ಗಡ್ಡೆ ಸೊಳಗು ಅಂತ ಇರ್ತದೆ ರೀ, ಗಡ್ಡೆ ಸೊಳಗು, ಕಾಲು ಗಡ್ಡೆ ಸೊಳಗು, ಅದ್ರ ಮ್ಯಾಗ ಮತ್ತು ಪಕ್ಷಿ, ಗಿಳಿ, ಚಕೋರ ಪಕ್ಷಿ, ನವಿಲ ಇವೆಲ್ಲ ಮಾಡಿದ್ವಿ.
ಹ್ಞೂ
ಮ್ಯಾಗ ಆಣಿಪಟ್ಟಿಗೆ ಪವಿತ್ರ ಗಂಟು, ಕೊಣಿಮೆ ಗಂಟು, ಕೈವಾರ ಗಂಟು ಅವು ಓಸು ಬರ್ಕೊಂಡು ಕೇಸಿ ಅವ್ರಿಗೆ ಹೋಗಿ ತೋರಿಸ್ತೀವಿ ರೀ. ಇದನ್ನು ಮಾಡ್ತೀರಿ. ಇಲ್ಲಿ ಒಂದು ಮನೆಯಾದ ಅಲ್ಲಿ ಕೆಲಸ ಮಾಡ್ಯಾರ, ಅದನ್ನ ಹೋಗಿ ನೋಡಿ ಬರ್ರಿ ಅಂತಂದ್ರಿ. ಅವ್ರ ಹೆಸರು ಏನಾದ್ರಿ ಬರಂಗಿಲ್ಲ ಗಸನ. ಅವ್ರ ಮನೆ ಕೆಲಸ ನೋಡೋಕೆ ಹೋದೆವ್ರಿ. ನೋಡಿ ಕೇಸಿ ನಮ್ಮ ಅಣ್ಣ, ದೊಡ್ಡಣ್ಣ, ದೇವೇಂದ್ರಪ್ಪ, ನಾವು ಮೂವರು ಮಾಸ್ಟ್ರು, ಮನೆ ಮಾಸ್ಟ್ರು, ನಾಲ್ಕು ಮಂದಿ ಹೋದ್ವಿ ರೀ. ಹೋಗಿ ಕೇಸಿ ಅದನ್ನು ನೋಡಿದೆವು ರೀ. ಅದು ನೋಡಿ ಕೇಸಿ ನಮ್ಮ ಅಣ್ಣ ಏನಂದು ಸಿರವಳ್ದತ್ತ, ಅಣ್ಣ ಇದು ಬಾಕ್ಲಿಗೆ ಕೆಲಸ ಮಾಡಿ ಮ್ಯಾಗ ಫೆವಿಕಾಲ್ ಹಚ್ಚಿ ಮೆಚ್ಚಾರ ಸೂಜಿ ಮಾಡಿ ಹಾಕ್ಯಾರ ನೋಡಿ ಇಡ್ಗ ಅಂತಂದ. ಅಂದ್ಗಳಿಗೆ ಮತ್ತು ಅದು ಬಂದು ಕೇಸಿ ಹತ್ತದ ಸಣ್ಣ ಸಪ್ಪರ್ಗೆ ಹೇಳಿದ್ವಿ ರೀ, ಏನು ರೀ ಸರ್ ಕೆಲಸ ಅದ್ರಾಗ ಮಾಡಿದ್ದಲ್ಲ, ಕಡೆಕ ಮಾಡಿ ಫೆವಿಕಾಲ್ ಹಚ್ಚಿ ಸೂಜಿ ಮಾಡಿ ಹಾಕ್ಯಾರ್ರಿ ಅಂತಂದ ನಮ್ಮ ಅಣ್ಣ ದೇವೇಂದ್ರಪ್ಪರು. ಅಂದ್ಗಳಿಗೆ ಹಿಂಗದನ ಹಂಗಾರ ಮತ್ತು ಅದ್ರಾಗ ಮಾಡಿಲ್ಲ ಅಂತ, ಅದ್ರಾಗ ಮಾಡಿಲ್ರಿ ಅಂತ ಸರ್ ಅಂತ. ಅಂದ್ರೊಳಗೆ ಮತ್ತು ನೀವು ಹೆಂಗೆ ಮಾಡ್ತೀರಿ ಅಂತ.
ಹೆಂಗೆ ಮಾಡ್ತಾರೆ ಅಂತಂದ್ರೆ ನೋಡಿರಿ, ಕಲ್ಲಿಂದ ಒಂದು ದೊಡ್ಡ ಕೀಟು ಕಟ್ಟಿಗೆದು ತಾನು ಬಳ್ಳಿ ಇತ್ತು ಹಿಂದೆ ಕದಾದಲ್ರಿ, ಅದು ಸ್ವಲ್ಪ ಮ್ಯಾಕೆ ಉಬ್ಬು ಬಂದದಲ್ಲ, ಆ ನಮೂನಿ ಉಬ್ಬಿನ ಮ್ಯಾಗ ಮಾಡ್ತೀವಿ ಅಂತ. ಹಾಂ ಹಾಂ ಹಿಂಗೆ ಮಾಡ್ತಾರೆ. ಹಂಗಾರೆ ಈಗ ನಮ್ಗೆ ಬಾಕ್ಲಿ ಮಾಡ್ಬೇಕು, ಬಾಕ್ಲಿ ಮಾಡೋಕೆ ನೀವು ಇಲ್ಲೇ ಇದ್ದ ಕೇಸಿ ಮಾಡ್ಬೇಕು ಅಂತಂದು. ಮತ್ತು ನಮ್ಗೆ ಊಟ ಮಾಡೋಕೆ ಮತ್ತು ಹೆಂಗೆ ರೀ, ನಾವು ಹೆಣ್ಮಕ್ಳು ಕರ್ಕೊಂಬರ್ತೀವಿ ಅಂತ ಅಂದೀವಿ ರೀ ಅಡುಗೆ ಮಾಡೋಕೆ. ಏ ಅಡುಗೆ ಮಾಡೋದು ಅದು ಮಾಡೋದು ಇದು ಮಾಡೋದು, ನೀವು ಮತ್ತೆ ಮನ್ಯಾಗ ಕುಂತ ಮಾಡಿದಂಗೆ ಆಗ್ತದ. ನೀವು ಇಲ್ಲಿ ಮೇಡಮ್ ಇಂಗ್ಲೀಷ್ ಶಾಲೆ ಅದ, ಆ ಶಾಲೆ ಒಳಗೆ ಹಾಸ್ಟೆಲ್ದಾಗ ನೀವು ಊಟ ಮಾಡಿರಿ, ಈ ಕಡೆಗೆ ಒಂದು ರೂಮ್ ಅದ, ರೂಮ್ ಖಾಲಿ ಮಾಡಿ ಕೊಡ್ತೀವಿ, ಅಲ್ಲಿ ಕೆಲಸ ಮಾಡಿರಿ ಅಂತ ಅಂದ.
ಇದೇ ರೀತಿ ಮತ್ತೆ ಎಲ್ಲೆಲ್ಲಿ ನೀವು ಕೆಲಸ ಮಾಡಿರಿ?
ಅಲ್ಲೇ ನಮ್ಮೂರಾಗ ರೀ ಭೀಮರಾಯಗೌಡ ಮಾಲಿ ಪಾಟೀಲ್ ಅವ್ರದ್ದು ತರಬಾಕಳಿ ಕುದುರೆ ಅದ್ರದ್ದು ಕಂಬ ಬೋದು ಗಡಿಗೆ ಮತ್ತು ಬುಡಕ ಎತ್ತಿನ ಮನೆ ಮ್ಯಾಗ ಅಟ್ಟ, ಅಟ್ಟಕ್ಕೆ ಎಳೆಗಳು ಜೋಡಣಿ, ಆ ಜೋಡಣಿ ಮ್ಯಾಗ ಮತ್ತು ಚೇರೆ ಬಂದಂತ ಬರ್ತದೆ ರೀ. ಆ ಚೇರೆ ಬಂದು ಜೋಡಿಸೀವಿ ಎಳೆಗೆ. ಮತ್ತು ಮ್ಯಾಗ ಇದು ಡಬ್ಬಡಿಗೆ ಅಂತೇಳಿ ಬರ್ತಾವೆ ರೀ ಮ್ಯಾಗ ಮುಚ್ಚಣಿಕೆ, ಆ ಡಬ್ಬಡಿಗೆ ಮಾಡೀವಿ ರೀ. ಮ್ಯಾಲೆ ಕುದುರೆ ತರಬಾಕಳಿಗೆ ಮಾಡೀವಿ ರೀ. ಗಿಳಿ ನವಿಲ ಮತ್ತು ಅವು ಆಣಿಪಟ್ಟಿ ಗಂಟುಗಳು, ಪವಿತ್ರ ಗಂಟು ಅವನ್ನ ಮಾಡೀವಿ ರೀ. ಮತ್ತು
ಈಗ ಇವೆಲ್ಲ ನಿಮ್ಮ ಕೆಲ್ಸಕ್ಕೆ ನಿಮಗೆಲ್ಲ ಕರೆಕ್ಟಾಗಿ ಮನಿ ನಡ್ಸೋ ಹಂಗೆ ದುಡ್ಡು ಬರ್ತಿತ್ತೇನ್ರಿ?
ದುಡ್ಡು ಮತ್ತು ಅವರು ಕೊಡ್ತಿದ್ರು ಹಿಂಗೆ, ಮತ್ತು ನಾವು ಮಾಡಿದಷ್ಟು ರೊಕ್ಕ ಕೊಡ್ತಿಲ್ಲ ರೀ ಅವರು. ಏನೋ ಇಟ್ಟೆ ತಗೊಳಪ್ಪ ಸಾಕಂತಂದ್ರು. ಮತ್ತು ಏನು ಮಾಡೋಕ್ಕಾಗ್ತದೆ, ಊರಾಗ ಕೆಲಸಗಳು ಮಾಡಿದಕ್ಕೆ ಮತ್ತು ಈಟೆ ಬರ್ತದೆ, ಏನು ಹೊಟ್ಟೆ ತುಂಬ್ತಾರೆ ನಮ್ಗೆ, ಸ್ವಲ್ಪ ನೋಡಿ ಕೊಡ್ರಿ ಅದು. ಆಯ್ತು ಬಿಡಪ್ಪ ಅಂತ ಮತ್ತೆ ಒಂದು ನಾಲ್ಕು ರೂಪಾಯಿ ಮ್ಯಾಲೆ ಕೊಡ್ತಾರೆ. ಹಿಂಗೆ ಮಾಡ್ಕೊಂತ ಬಂದು ಕೇಸಿ ನಾವು ಕಲಬುರಗಿ ಇಲ್ಲಿಗೆ ಬಂದು ಕೇಸಿ ಅದು ಬಾಕ್ಲಿ ಮಾಡೋದಕ್ಕೆ ಸಣ್ಣ ಬಸವಪ್ಪ ಹೇಳಿದ್ನಲ್ರಿ. ಅದು ಬಾಕ್ಲಿ ಮಾಡೋ ಹೊತ್ನ್ಯಾಗ ಅವರು ಒಂದು ದಿವಸ ಬಂದಿದ್ರು ಅಲ್ಲಿ ಒಳಗೆ ರೂಮ್ನ್ಯಾಗ. ಏನು ಬಡಿಗೇರ ಅಂತಂದು, ಏನು ರೀ ಸರ್ ಅಂತಂದ್ವಿ. ನಿಮ್ಗೆ ಊಟ ನಾಷ್ಟ ಚಹಾ ಎಲ್ಲ ಸರಿಗೆ ಆಗ್ತದ ಇಲ್ಲಿ ಹಾಸ್ಟೆಲ್ದಾಗ? ಏ ಸರಿಗೆ ಆಗ್ತದೆ ರೀ ಸರ್ ಅಂತ ಕೇಸಿ ಅಂತಂದು ಅಂದ ಕೇಸಿ ಹಿಂಗೆ ಮತ್ತು ಅದು ಕೆಲಸ ಮಾಡಿದ್ವಿ. ಅದು ಊಟ ಮುಗಿಸಿಬಿಟ್ಟಿವಿ. ಹಿಂದಗಡೆಗೆ ಮತ್ತೆ ಅಲ್ಲಿ ನಮ್ಮ ಊರಾಗ ಕೆಲಸ ಅವ್ರಿ, ಆ ಊರಾಗ ಕೆಲಸ ಮಾಡಕ್ಕೆ ಹೋಗ್ತೀವಿ ಅಂತ. ಆ ರಾಯಚೂರು ಜಿಲ್ಲೆದಾಗ ಸೋಮಣ್ಣ ಸಾವ್ಕಾರ ಅಂತ ಕೇಸಿ ಬಾಗಲಾಡ ಅವ್ರದ್ದು ಪಡ್ಸಲಿ ಜೋಡಣೆ ಮಾಡೀವ್ರಿ. ಕಂಬ ಗಡಿಗೆ ಬುಡಕಿನ ಗದ್ದಿ ಗಲ್ಲು ಮತ್ತು ಅವ್ರು ಬೋದು ಅಡ್ಡಬೋದು ತೊಲಿಬೋದು ತೊಲಿ ತೋರಣ ತೊಲಿ ಬೋದು ಮ್ಯಾಲೆ ಬಿಚ್ಚದ ತೊಲಿ, ಅದ್ರ ಮ್ಯಾಗ ಎಳೆ, ಎಳೆ ಮ್ಯಾಗ ಮತ್ತು ಡಬ್ಬಲಿಗೆ ಡಬ್ಬಲಿಗೆ ಮೈಸೂರು ಅರಮನೆಗೆ ಏನು ಕೆಲಸ ಮಾಡ್ಯಾರಲ್ಲ ಮ್ಯಾಗ, ಆ ನಮ್ಮ ಡಬ್ಬಲಿಗೆ ಕೆಲಸ ಮಾಡೀವ್ರಿ. ಮ್ಯಾಗ ಡಬ್ಬ ಹಾಕ್ತಾರಲ್ಲಿ ಇಲ್ಲಿ ಕೆಲಸ ಮಾಡ್ಯಾವ್ರಿ.
ಅಲ್ಲಿ ರಾಯಚೂರು ಜಿಲ್ಲೆ. ಹ್ಞೂ ಹ್ಞೂ
ಅವ್ರ ಜೊತೆಗೆ ಮಾಡೀವ್ರಿ. ಅವು ಮತ್ತು ಎರಡು ವರ್ಷ ಮೂರು ವರ್ಷ ಮಾಡೀವ್ರಿ ಅಲ್ಲಿ.
ಹ್ಮ್
ಆವಾಗ ಒಂದು ಸ್ವಲ್ಪ ಅದು ಹಾಜಿರಿ ಕೊಡ್ತಿದ್ರು ಅವರು, ಅವ್ರದ್ದೇ ಊಟ, ಅವ್ರದ್ದೇ ಚಹಾ, ಅವ್ರದ್ದೇ ಎಲ್ಲ ಕಾಳುಗಳು ಅವರೇ ಕೊಡ್ತಿದ್ರು ರೀ. ಅದನ್ನು ಬಿಟ್ಟು ಮತ್ತು ಇಲ್ಲಿ ಕಕ್ಕದಡ್ಡಿ ಅಂತ ಬರ್ತದೆ ಜಾರಳ್ಳಿ ಸಕ್ಕಳ್ದಾಗ, ದೇವದುರ್ಗ ತಾಲೂಕು, ಅದು ರಾಯಚೂರು ಜಿಲ್ಲೆ ರೀ. ಅಲ್ಲಿ ಶಿವರೆಡ್ಡಪ್ಪ ಅಂತ ಕೇಸಿ ಕುಲ್ಕರ್ಣಿ ರೀ ಆ ಊರತ್ತ. ಆತಂದು ಏಳು ಅಂಕಣದ ಮನೆ ರೀ ಅದು. ಆ ಮನೆಗೆ ನಮ್ಗೆ ಒಬ್ಬರು ಮನುಷ್ಯನ ಕಳಿಸಿ ಕೊಟ್ಟಿದ್ರು ರೀ. ಅವರು ನಮ್ಮ ಬೀಗರ ಆಗ್ಬೇಕ್ರಿ ಅವ್ರು, ಸ್ವಲ್ಪ ಮಂದಿ ಮಕ್ಕಳು ಒಕ್ಕಲಿಗರು ಅವರು. ಅವ್ರದ್ದು ಏನು ಮಾಡಿದ್ರಿ, ಇದಕ್ಕೆ ನಮ್ಗೆ ಮನೆಗೆ ಇದು ಏನೇನು ಮಾಡ್ಬೇಕಾಗ್ಯದ, ನೀವು ಕಟ್ಟಿಗೆ ಹೊಲ್ದಾಗ ಕಟ್ಟಿಗೆ ಯಾವಾಗ ಕಡಿಸ್ತೀವಿ, ಏನು ಮಾಡ್ಬೇಕ್ರಿ ಇದು ನೋಡಿರಿ, ಇದು ಇಲ್ಲಿ ನಾವು ಕುಂತು ಮಾಡೋದಕ್ಕೆ ನೀವು ಏನು ರೊಕ್ಕ ಹೆಂಗೆ ಅಂತ ಏನು ಏನಂತಪ್ಪ ಹಾಜರಿ, ಆ ಹಾಜರಿ ಕೊಡ್ತೀವಿ ಅಂತಂದ್ರಿ. ಆವಾಗ ಮತ್ತು ಇಪ್ಪತ್ತೈದು ರೂಪಾಯಿ ಹಾಜರಿ ಕೊಡ್ತೀವಪ್ಪ ಅಂತ ದಿವಸ ಇಪ್ಪತ್ತೈದು ರೂಪಾಯಿ ಹಾಜರಿ ಆಗ್ತಾರೆ ಅಲ್ಲಿ ಕಕ್ಕಲ ದಡ್ಡ್ಯಾಗ. ಅದು ಏಳು ಅಂಕಣ ಮನೆ, ಬುಡಕ ಎತ್ತಿನ ಮನೆ ರೀ, ಮ್ಯಾಗ ಮೇಲಟ್ಟ ಪಡಸಾಲಿ, ಕಂಬದ್ದು ಬೋದು, ಗಡಿಗೆ, ತ್ವಾರಣ, ತೊಳೆ ತೋರಣ, ಬಿತ್ತತ್ವಳಿ, ಚಕೋರ ಪಕ್ಷಿ ಅಂತ ಅಂತೀವಲ್ಲಿ ಅವನು ಮಾಡೀವ್ರಿ. ಅದಕ್ಕೆ ಅದ್ರ ಬಗ್ಲಾಗ ಮತ್ತೆ ಇನ್ನೂ ಒಂದು ಮೆಕ್ಕಜಡ್ಡಿ ಅಂತ ಬರ್ತದೆ ರೀ. ಅಲ್ಲಿ ಮೆಕ್ಕಜಡ್ಡಿಯಾಗ ನಾವು ಕುದುರೆ ಮಾಡೀವಿ, ತಳಬಾಕ್ಲು ಮಾಡೀವಿ ರೀ. ಅದು ಕುದುರೆ ಮ್ಯಾಗ ಮ್ಯಾಗ ಜೊಟ್ಟು ಅಂತ ಕೇಸಿ ಬರ್ತದೆ ಜುಟ್ಟ, ಕುದುರೆ ಜುಟ್ಟು ಇಡ್ತೀವಿ ನೋಡಿರಿ, ಆ ಜುಟ್ಟಕ್ಕೆ ಮ್ಯಾಗ ಚಕೋರ ಪಕ್ಷಿ ಮಾಡೀವ್ರಿ ಇಲ್ಲಿ ಅಲ್ಲಿ.
ಹ್ಮ್
ಮತ್ತು ಈಗಾದ್ರೂ ಈಗ ಇಲ್ಲಿ ನಾವು ತಲಬಾಕ್ಲಿ ಮಾಡೀವ್ರಿ. ತಲಬಾಕ್ಲಿ ಎಲ್ಲಪ್ಪ ಅಂದ್ರೆ ಈ ಕಡೆಗೆ ಇದಕ್ಕೆ ಹೋಗ್ಯಾವ, ಸೊಲ್ಲಾಪುರಕ್ಕೆ ಹೋಗ್ಯಾವ್ರಿ. ಸೊಲ್ಲಾಪುರದಾಗ ಎರಡು ಬಾಕ್ಲಿ ದೊಡ್ಡ ಮಾಡೀವ್ರಿ, ಇಲ್ಲೇ ಮಾಡ್ಸ್ಕೊಂಡು ಹೋಗ್ಯಾರ ಅವರು. ಅವರು ನಾವು ಐದು ಮಂದಿ ಹೋಗ್ತೀವಿ ರೀ ಅದು ಜೋಡಿಸಿ ಬರೋಕೆ.
ಹ್ಮ್
ಮಾನವ ಬಡಿಗೇರ್ ಸರ್ ಮತ್ತು ನಾವು ಮತ್ತು ಮಲ್ಲಿಕಾರ್ಜುನ, ಶ್ರೀಶೈಲ ನಮಗ, ಅಥವಾ ಶ್ರೀಶೈಲ ಕಂಚಿನ ಕೆಲಸ ಮಾಡ್ತಾನೆ ರೀ. ಮಾನವ ಮತ್ತು ಅವರು ಮಾಸ್ಟರ್ದಾಗ ಅದೇ ಬಂದು ಯಾವ್ದಾರ ಒಂದು ಕೇಳ್ತಿದ್ದಾರೆ ಹಿಂಗೆ ನಮ್ಮ ನೀವು ಹೆಂಗೆ ಕೇಳ್ತೀರಿ, ಇದು ಏನಪ್ಪ ಅಂತ ಕೇಳ್ತಾರೆ. ಇದು ಗಿಳಿಯಪ್ಪ, ಗಿಳಿ ಏನಪ್ಪ ಇದು ಅಂತ ಅಂತ ಕೇಳ್ತಿದ್ರು.
ನೀವು ಶಾಲಿ ಎಲ್ಲಿ ಕಲ್ತೀರಿ?
ಸಾಲಿ ಕಲಿಯಾಗ ನೋಡ್ರಿ, ನಾವು ಊರಾಗ ಸರ್ಕಾರಿ ಸಾಲಿ ಇದ್ದಿದ್ದಿಲ್ಲ ರೀ,
ಹಾಂ, ನಿಮ್ಮ ಊರಾಗ ಸರ್ಕಾರಿ ಶಾಲಿ ಇದ್ದಿದ್ದಿಲ್ಲ?
ಇದ್ದಿದ್ದಿಲ್ಲ ರೀ.
ಹಾಂ, ನೀವು ಬೇರೆ ಊರಿಗೆ ಹೋಗಿ ಶಾಲಿಗೆ ಅದು ಹೋಗ್ಲಿಲ್ಲ?
ಅತಿ ಬೇರೆ ದೂರಿಗೆ ಇಲ್ರಿ, ಬೇರೆದವ್ರು ಮಾಸ್ತರ್ ಬರ್ತಿದ್ರು, ಎರಡು ವಾರ ನಡ್ಕಂತ ಬರ್ತಿದ್ರು, ಅವ್ರ ಬಸ್ ಇದ್ದಿಲ್ಲ.
ಹ್ಮ್
ಎರಡು ಎರಡು ನಡ್ಕಂತ ಬರ್ತಿದ್ರು ಮಾಸ್ತರು. ನಮ್ಮ ಊರಾಗ ಸಾಲಿ ಮನೆ ರೂಮ್ ಇದ್ದಿದ್ದಿಲ್ಲ ರೀ.
ಹ್ಮ್
ಹನುಮಂತರ ಗುಡಿಯಾಗ ಸಾಲಿ ಹಾಕಿದ್ರಿ.
ಎಷ್ಟನೇ ತನಕ ಓದಿದ್ರಿ ನೀವು?
ಅದು ನಾವು ನಮ್ಮ ಅಣ್ಣ ಹೋಗಿ ಕೇಸಿ ಅದು ಮಾಸ್ತರ್ಗೆ ಅವ್ರಿಗೆ ಭಾಳ ರಾಟಿ ರೀ. ಸರ ಇವ್ರು ನಮ್ಮ ತಮ್ಮರ್ರಿ, ಇವ್ರಿಗೆ ಸಾಲಿ ಸ್ವಲ್ಪ ಕಳ್ಸರಿ ಅಂತಂದ್ರೆ ಆಟ ಮಾಡ್ರಿ ಅಂತ ಕೇಸಿ ಸಾಲಿಗೆ ಹಾಕಿದ್ರು ನಮ್ಮ ಅಣ್ಣ ದೊಡ್ಡಣ್ಣ ನಾಗಣ್ಣ ನಾಡೋಜ ಡಾಕ್ಟರ್ ಅವರು.
ಹ್ಮ್
ಅದ್ರೊಳಗೆ ಮತ್ತು ಅವರು ದಿವಸ ಮತ್ತು ಊಟಕ್ಕೆ ಮತ್ತು ಒಯ್ದು ಕೇಸಿ ಊಟ ಕೊಡ್ತೀವಿ ರೀ. ಮತ್ತು ಊರ್ದು ಬರ್ತದಲ್ಲ ರೀ ನಡ್ಕಂತ ಅವ್ರಿಗೆ ಊಟ ಕೊಡ್ತಿದ್ದೀವಿ. ಇದನ್ನು ಹಾಕಿ ಕೊಟ್ಟಿದ್ರು ಏನೋ ಹಾಕಿ ಕೊಡ್ಕೋ ಅಂತ ಅದು ಓ ನಾಮ ಹಾಕ್ತಾರೆ ಮೊದಲು, ಓ ನಾಮ ಸಿ ಅಂತ ಕೇಸಿ. ಅವು ಈಗ ಇಲ್ರಿ, ಬರೀ ಅಂಕ್ಲಿಬನೇ ಹಿಡಿದು ಬಿಡ್ತಾರೆ ಈಗ. ಅವಾಗ ಒಂದನೇ ಪುಸ್ತಕ ಕೊಟ್ಟನ್ರಿ ಮಾಸ್ತರ್ ಓದಕ್ಕೆ. ಒಂದನೇ ಪುಸ್ತಕ ಮುಗಿತು ರೀ. ಒಂದನೇ ಪುಸ್ತಕ ಮುಗಿದ ಮ್ಯಾಕ ಎರಡನೇ ಪುಸ್ತಕ ಕೊಡ್ಬೇಕಪ್ಪ ಸಣ್ಣ, ಮಾರನೇ ಹಬ್ಬ ಬಂದದ, ಮಾರನೇ ಹಬ್ಬಕ್ಕೆ ನೀವು ಬಿಲ್ ಮಾಡಿರಿ, ಬಿಲ್ ಆಟ ಅಂತ ಕೇಸಿ ಅವಾಗ ಹುಡುಗ್ರ ಕೈಯಾಗ ಬಿಲ್ಲ ಕೊಟ್ಟು ಕೇಸಿ ಊಟ ಡ್ರಾಯಿಂಗ್ ಮಾಡ್ತಾರೆ ಮಾಸ್ತರ್.
ಆಟ ಆಡಿಸ್ತದ.
ಅದು ಬಿಲ್ಲಿನ ಆಟ ನಮ್ಮೂರು ಅಂದ್ರಾಳು, ಕ್ವಾಣಾಳು, ಮಂಗ್ಯಾಳು ಇಷ್ಟು ಊರು ಆಡಿದ್ರಿ ಬಿಲ್ಲು. ನಮ್ಮ ಅಣ್ಣ ಮೂರು ಬಾಣದ ಮಾಡಿದ್ರಿ ಬಿಲ್ಲು, ಹಿಂಗೆ ಮೂರು ಬಾಣ ಹಿಂಗೆ ಹಿಡೋದು ಅಂಥದ್ದು ಬಿಲ್ಲು ಮನೆ ಹಾಕೊಂಡು ಕೇಸಿ ಅವು ಮತ್ತು ಅದು ನಾವು ಮೂರು ಮುಗಿತು ನೋಡಿರಿ. ಹಾಲ್ದಳಿಗೆ ಹೋದ್ವಿ ರೀ. ಹಾಲ್ದಳ ತೆಳಗೆ ಆವನಾಳ ರೀ. ಹಾಲ್ದಳ ಮುಗಿಸ್ಕೊಂಡು ಆವನಳಿಗೆ ಹೋದ್ವಿ ರೀ. ಆವನೊಳಗೆ ಆ ಊರಾಗನ ಬಿಲ್ ಆಡಿದ್ವಿ ರೀ. ಬಿಲ್ ಆಡಿ ಕೇಸಿ ಅವತ್ತು ಸಂಜೆಗೆ ಅಲ್ಲೇ ಮಾಸ್ಟ್ರ ಮನ್ಯಾಗ ಅಲ್ಲೇ ಮಕ್ಕ ಮಾಡ್ತಿರು, ಅಲ್ಲೇ ಊಟ ಮಾಡಿದ್ವಿ. ತಿರುಗಿ ಮುಂಜಾನೆ ಜಳಕ ಮಾಡಿ ಕೇಸಿ ಊಟ ಮಾಡಿದ್ವಿ ರೀ ಮಾಸ್ತರ್ ಮನ್ಯಾಗ. ಏನಪ್ಪ ನೀವೆಲ್ಲ ಹೊಸ ಮಂದಿ ಬಸವಣ್ಣ ಬಡಿಗೇರ, ನೀವು ಬಿಲ್ ಹಾಕ್ಕೊಂಡು ಊರಿಗೆ ಹೋಗ್ರಿ, ನಾ ಹಬ್ಬ ಮಾಡಿ ಕೇಸಿ ಊರಿಗೆ ಬರ್ತೀನಿ ಮತ್ತೆ ಅಂತಂತಂದ್ರಿ.
ಆವಾಗಾದ್ರೂ ಬಂತ ಸರ್ಕಾರಿ ಶಾಲೆ ನಿಮ್ಮ ಊರಿಗೆ?
ಸರ್ಕಾರಿ ಶಾಲೆ ಇದ್ದಿದ್ದಿಲ್ಲ ರೀ, ಅದೇ ಖಾಲಿ ಶಾಲೆ ಮಾಸ್ತರ್ ಬಂದು ಕೇಸಿ ಓದಿಸ್ತಿದ್ದನು ರೀ.
ಹ್ಞೂ ಹ್ಞೂ
ನಾ ಹಬ್ಬ ಮಾಡಿ ಕೇಸಿ ಬರ್ತೇನೆ ಅಂತಂದತ್ತ ಆತ ಬರಲಿಲ್ಲ, ಆತ ಆ ಕಡೆ ಆಗಿಬಿಟ್ಟ.
ಅದಕ್ಕೆ ನಿಮ್ಗೆ ಶಾಲೆ ಕಲಿಯೋದು ಆಗಲಿಲ್ಲ.
ಆಯ್ತು ಶಾಲೆ ಕಡೆದಾಗಲ್ಲ.
ಹಾಂ
ಎರಡನೇ ಪುಸ್ತಕ ಅದೇ ಹಿಡ್ದಿದ್ದು ನೋಡಿ ಹಬ್ಬಕ್ಕೆ, ಆಯ್ತು ಅಲ್ಲಿಗೆ ಬಿಟ್ಟು ಬಿಟ್ಟು ರೀ.
ಹಾಂ. ಕ ಕಲ್ ನಿಮ್ಮದು ಪ್ರ ಕಲಾಕೃತಿಯ ಪ್ರಕಾರಗಳು ಯಾವ್ಯಾವು? ನೀವು ಮಾಡ್ತೀರಲ್ಲ ಕಲಾಕೃತಿಗಳು?
ಕಲಾಕೃತಿಗಳು ಮೊದಲಿಗೆ ಸಣ್ಣಗೆ ಮತ್ತು ಅವು ಸಣ್ಣರು ಇರಕ್ಕೆ ಬಗರಿ ಆಡಿಸ್ತಾರೆ ನೋಡ್ರಿ ಹಿಂಗೆ.
ಹಾಂ.
ಆ ಬಗರಿ ಜಂತ್ರ ಹಿಡಿದು ಜಂತ್ರ ಹಿಡಿದು ಹುಡುಗರಿಗೆ ಒಂದು ಜ ಜಂತ್ರ ಹೇಳ್ತಿದ್ರು ಅವರು, ಅವ್ರಿಗೊಂದು ಬಗರಿ ಕೊಡ್ತಿದ್ದೇನೆ ರೀ.
ಹ್ಞೂ.
ಮತ್ತು ಈ ಕಡೆಗೆ ಉಳ್ಕ್ಯಾರು ರೊಕ್ಕಕ್ಕೆ ಮಾರ್ಕೊಂತಿದ್ವಿ. ಹಿಂಗೆ ಮಾಡ್ಕೊಂತ ಇರೋದಾಗ ಮತ್ತು ದಗದ ಮಾಡೋಕೆ ಯಾವ್ದಾನ ಅಣ್ಣರು ಹೆಚ್ಚು ಕೊಡ್ತಾರೆ ರೀ, ಇದನ್ನು ಮಾಡಪ್ಪ ಇದನ್ನು ಮಾಡಪ್ಪ ಅಂತ. ಅದನ್ನು ಮಾಡ್ಕೊಂತ ಬರೋದ್ರಾಗ
ಅವ್ರ ಜೊತೆನೇ ಮಾಡ್ಕೊಂತ ಮಾಡ್ಕೊಂತ ಈ ಕಲೆಯನ್ನು ಕಲ್ತೀರಿ ನೀವು.
ಮಾಡ್ಕೊಂತ ಅಣ್ಣವ್ರ ಅಣ್ಣವ್ರ ಕೈಲೇ ದೊಡ್ಡಣ್ಣ ನಾಗಣ್ಣ ನಾಡೋಜಿ ಅವರೇ ರೀ, ಅವರೇ ಕೈಯಾಗ ನಾವು ತೆಗೆದು ಕಲ್ತೀವಿ ರೀ.
ಹಾಂ. ಹ್ಞೂ.
ಮತ್ತು ನಾವು ಐದು ಮಂದಿ ಅಣ್ಣ ತಮ್ಮರು ರೀ.
ಈ ಕೆತ್ತನೆ ಕೆಲಸ ಗುಡಿದು ಅಥವಾ ಬಾಗಿಲ್ದು ಬಿಟ್ಟು ರೈತರು ಮತ್ತು ಒಕ್ಕಲರಿಗೆ ನೀವು ಏನೇನು ಉಪಕರಣಗಳು ಮಾಡಿಕೊಟ್ಟಿರಿ?
ಕುಂಟಿ ದಿಂಡು ಅಂತ ಬರ್ತದೆ ರೀ.
ಹಾಂ.
ಕುಂಟಿ ದಿಂಡು ಅದು ಕೆತ್ತಬೇಕ್ರಿ.
ಹ್ಞೂ.
ಅವಾಗ ಏನು ಮಿಷನ್ ಇದ್ದಿದ್ದಲ್ಲ ರೀ, ಕೆತ್ತಿ ಕೆಸೆ ಕೈಲೇ ಕೆತ್ತಿ ಅದಕ್ಕೆ ತೂತ ಹೊಡೆದು ಕೈಲೇ ಹೊಡಿಬೇಕಾರೆ ತೂತ.
ಉಗುಳು ಹಾಕಿ ಎಲ್ಲ ಅದಕ್ಕೆ ತಾಳು ಈಸು ಹಾಕಿ ಕುಂಟಿ ಕುಡ ಹಾಕಿ ಕೆತ್ತ ಎತ್ತಿ ಎಳೆಂಗೆ ಮಾಡಿ ಕೊಡ್ತೀವಿ ರೀ. ಅದರಿಂದ ಕೂರಿಗೆ ಅಂತ ಬರ್ತದೆ ಮೂರು ತಾಳಿಂದು, ಅದು ಬಿತ್ತದ ರೀ. ಮೂರು ತಾಳಿನ ಕೂರಿಗೆ ಅದಕ್ಕೆ ಕುಂಟಿ ದಂಡಿ ಏನು ಮಾಡ್ತೀವಿ ರೀ, ಅದೇ ಪ್ರಕಾರ ಮಾಡಿ ತಾಳು ಹಾಕಿ ಅದಕ್ಕೆ ಮಳೆ ಜೋಡಿಸಿ ಮಳೆ ಮ್ಯಾಗ ಮಂಡಿ ಕಟ್ಟೋದಕ್ಕೆ ಉಗುಳು ಹಾಕಿ ಆ ಉಗುಳ ಮ್ಯಾಗ ಮಂಡಿ ಇಟ್ಟು ಕೇಸಿ ನೋಡಿ ಕೇಸಿ ಅದು ಹೊಲ ಬಿತ್ತಕ್ಕೆ ಅದು ಕೂರಿಗೆ ಮಾಡಿ ಕೊಡ್ತೀವಿ ರೀ.
ಅವ್ರ ರೈತರು ನಿಮ್ಮ ಹತ್ರ ಬಂದು ಕೇಳ್ತಿದ್ರ ಹಿಂಗೆ ಮಾಡ್ಕೊಡ್ರಿ ಅಂತ?
ಅದು ಬಂದು ಕೇಸಿ ಮತ್ತು ರೈತರು ಎಲ್ಲ ಸುತ್ತ ನಮ್ಮ ಅಡಿಕಟ್ಟೆ ಇತ್ತು ಮನೆ ಮುಂದೆ, ಅಡಿಕಟ್ಟೆ ಬಲ್ಲಿ ಇದು ನಾವು ಇದನ್ನು ಮಾಡ್ಬೇಕು, ನಮ್ಮ ದಿಂಡು ಮಾಡ್ಬೇಕು, ಅದು ಕೂರಿಗೆ ದಿಂಡ ಮಾಡ್ಬೇಕು, ಎರಡು ದಿಂಡ ಮಾಡ್ಬೇಕು ಅಂತ ನಮಗೆ ಕೇಳ್ತೀವಿ ರೀ.
ಹ್ಮ್
ಮಾಡ್ತೀವಿ ರೀ. ಒಬ್ಬರಿಂದ ಒಬ್ಬರು ಹೊಸ ಮಂದಿ ಒಮ್ಮೆ ಹೆಂಗೆ ಆಗ್ತದೆ ಅಂತ ನಾವು ಅಂತಿದ್ದೀವಿ. ಮತ್ತು ಒಬ್ಬರಿಂದ ಒಬ್ಬರು ಮಾಡಿಸ್ಕೊಂಡು ಕೇಸಿ ಅದನ್ನು ಕೊಟ್ಟ ಮೇಲೆ ಹಿಂದಗಡೆಗೆ ಈಗ ಕೆಲಸ ಊರಾಗ.
ಇದೆಲ್ಲ ಮಾಡಿಕೊಟ್ಟಿಂದ ಅವ್ರು ನಿಮಗೆ ಏನು ಕೊಡ್ತಿದ್ರು ರೈತರು
ಆವಾಗ ನೋಡಿರಿ, ಆವಾಗ ಇಪ್ಪತ್ನಾಲ್ಕು ಸಾವಿರ ಜೋಳ ಕೊಡ್ತಿದ್ರು ಒಂದು ವರ್ಷಕ್ಕೆ.
ಒಂದು ವರ್ಷಕ್ಕೆ?
ಒಂದು ವರ್ಷಕ್ಕೆ ಅವ್ರಿಗೆ ಏನು ಬೇಕಾಗ್ತದ ಅವ್ರದ್ದೆಲ್ಲ ಮಾಡಿ ಕೊಡ್ಬೇಕು. ಇಪ್ಪತ್ನಾಲ್ಕು ಸಾವಿರ ಕೊಡ್ಬೇಕು. ಇಪ್ಪತ್ನಾಲ್ಕು ಸಾವಿರಕ್ಕೆ ಏನಾಗ್ತದೆ ರೀ ಸರ್ ಗೌಡ್ರ, ನಮ್ಗೆ ಇದು ಹೊಟ್ಟೆ ತುಂಬಂಗಿಲ್ಲ ಅಂತಂದು ಮತ್ತು ಹಿಂದಗಡೆಗೆ ಸ್ವಲ್ಪ ಜಾಸ್ತಿ ಮಾಡಿದ್ರು. ಮೂವತ್ತ್ನಾಲ್ಕು ಸಾವಿರ, ಮೂವತ್ತು ಮೂವತ್ತೈದು ಸಾವಿರ ಕೊಡಕತ್ತಿದ್ರು ಹಿಂದಗಡೆಗೆ.
ಈಗ ಗೌಡ್ರಾಯ್ತು, ಇಲ್ಲ ಊರಿನ ಹಿರಿಯರಾಯ್ತು, ಅವ್ರ ಮನೆ ಕೆಲಸ ಮಾಡಿದ್ದಕ್ಕೆ ಅವ್ರು ನಿಮಗೆ ಏನು ಕೊಡ್ತಿದ್ರು?
ಭೀಮರೇಗೌಡ ಅದನ್ನು ಒಂಬತ್ತು ಅಂಕಣ ಮನೆ ಅದು.
ಹ್ಮ್
ಒಂಬತ್ತು ಅಂಕಣದ ಮನೆ ಪಡಸಾಲಿ, ತಳಬಾಕ್ಲಿ, ಕುದುರೆ, ಅದಕ್ಕೆ ಪವಿತ್ರ ಗಂಟೆ ಏನು ಅಣಪಟ್ಟಿಗೆ ಮಾಡಿದ್ವಲ್ರಿ, ಅವೆಲ್ಲ ಓಟು ಚಕೋರ್ ಪಕ್ಷಿ, ಗಿಳಿ, ಕೊಣಮಿ ಗಂಟು, ಕೈವಾರ ಗಂಟು ಅದು ಅಷ್ಟು ಮಾಡಿದ್ರು ಭೀಮರಾಯಗೌಡ ಮನೆಗೆ. ಮಾಡಿ ರೊಕ್ಕನ ಕೊಡ್ತಿದ್ರು ಅವರು. ರೊಕ್ಕ ಕೊಟ್ಟ ಮ್ಯಾಕೆ ಹಿಂದಗಡೆಗೆ ನಿಮ್ಗೆ ಬಕ್ಷಿಸ್ ಅಂತ ಕೇಸಿ ನಾಲ್ಕು ಎಕರೆ ಹೊಲ ಕೊಟ್ಟಂಡಿರ್ತಾರೆ ಭೀಮರಾಯಗೌಡ ನಮ್ಮ ಊರಾಗ.
ಭೀಮರಾಯಗೌಡ್ರು. ಹ್ಮ್
ಮತ್ತು ಆತನ ಬಕ್ಷ ಹೊಡೆದ್ಮ್ಯಾಗ ಬಸವಣ್ಣ ಸಾಹುಕಾರ ಅಂತ ಕೇಸಿ ಆತನ ರೊಕ್ಕಕ್ಕೆ ಮಾಡ್ಸ್ಕೊಂಡಾತ.
ಹ್ಮ್ ಹ್ಮ್
ಅದು ಏಳು ಅಂಕಣ ಮನೆ ರೀ ಅದು. ಆತನ ತಳವಾಕ್ಲಿ ಕುದುರೆ ಎಲ್ಲ ವಸ್ತು ಮಾಡಿದ್ರಿ ಅವು.
ಹ್ಮ್ ಈಗ ನಿಮಗೆ ಜಕಣಾಚಾರ್ಯ ಗೌರವ ಪ್ರಶಸ್ತಿ ಸಿಕ್ತು, ಕರ್ನಾಟಕ ಶಿಲ್ಪಕಲಾ ಅಕಾಡೆಮಿ ಗೌರವ ಪ್ರಶಸ್ತಿ ಸಿಕ್ತು, ಈ ವರ್ಷದ್ದು ನೀವು ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು. ಸೊ ಕರ್ನಾಟಕ ರಾಜ್ಯದವರು ನಿಮ್ಮ ಒಂದು ಕಲೆಯನ್ನು ಗುರುತಿಸಿದ್ದಾರೆ. ಇದನ್ ಇದೆಲ್ಲ ತಿಳ್ಕೊಂಡು ನಿಮ್ಗೆ ಹೇಗೆ ಅನಿಸುತ್ತೆ?
ನಮ್ಗೆ ಭಾಳ ಸಂತೋಷ ಆಗ್ಯದ ರೀ ಇದು
ಹ್ಮ್
ಪ್ರಶಸ್ತಿ ಬಂದದಕ್ಕೆ. ಈಗ ಆ ಪ್ರಶಸ್ತಿ ಬರ್ಬೇಕಾದ್ರೆ ಇವರು ಮೋಹನ್ ಶೀತ್ನೂರರೇ ಅದಕ್ಕೆ ಕಾರಣ. ಅವರೇ ಇದು ಎಲ್ಲ ಈ ಕೆಲಸ ಗೌರ್ಮೆಂಟಕ್ಕೆ ಕೊಟ್ಟು ಹೋಗಿಸಿ ನಿಮ್ಗೆ ಕೆಮ್ಮತ್ತು ಬರ್ತದಪ್ಪ ಅಂತ ಮೋಹನ್ ಶೀತ್ನೂರವ್ರು ಹೇಳಿದ್ರು. ಮಾನ ಈಗ ಅವು ನಮ್ಮ ಕೆಲಸಗಳು ತಗೊಂಡು ಹೋಗಿ ಗೌರ್ಮೆಂಟ್ಗೆ ಅಲ್ಲಿ ಅಕಾಡೆಮಿಗೆ ತೋರಿಸಿದ್ರಿ. ತೋರಿಸಿದಕ್ಕಾಗಿ ಇದು ನಮ್ಮ ಕೆಲಸ ಇದಕ್ಕೆ ರಾಜ್ಯ ಪ್ರಶಸ್ತಿ ಬಂತು ರೀ ಸರ್. ಇದಕ್ಕಾಗಿ ನಮ್ಗೆ ಒಳ್ಳೆಯಾಗ ಏನು ಕುಂತು ಮಾಡ್ತಿದ್ವಿ. ಇಲ್ಲಿ ಕರ್ಕೊಂಬಂದಕ್ಕಾಗಿ ಇದು ಶರಣಬಸಪ್ಪನ ನಾಗಣ್ಣ ಈ ಕಡೆಗೆ ಇದು ಕೆಲಸ ಊರಾಗ ಅವು ಪ್ರಶಸ್ತಿ ಬರೋದಕ್ಕೆ ಕಾರಣ ಆಯ್ತು ರೀ.
ಎಷ್ಟು ತಾಲೂಕಾ, ಎಷ್ಟು ಜಿಲ್ಲೆಗಳಲ್ಲಿ ನೀವು ಕೆಲಸ ಮಾಡಿರಿ?
ಬಾಗಲಕೋಟೆ ತಾಲೂಕು ಇದು ರಾಯಚೂರು ಜಿಲ್ಲೆ ರೀ.
ಹಾಂ.
ಅಲ್ಲಿ ಬ ಸಾಮಾನು ಸಾವ್ಕಾರಂದು ಅದು ಏಳು ಅಂಕಣ ಮನೆ ರೀ.
ಹ್ಞೂ.
ಅದು ತಳಬಾಕ್ಲಿ, ಕುದುರೆ, ಅದಕ್ಕೆ ಪಡ್ಸಲಿ ಕಂಬ, ಬೋದು, ಗಡ್ಡಿಗೆ, ತೋರಣ, ಬಿತ್ತತ್ವಳಿ ಮ್ಯಾಗ ಎಳೆ ಎಳೆ ಮೇಲೆ.
ಮತ್ತು ಮತ್ತೆ ಯಾವ ತಾಲೂಕಾ, ಮತ್ತೆ ಯಾವ ಜಿಲ್ಲೆಯಲ್ಲಿ ನೀವು ಇದು?
ಮತ್ತು ದೇವದುರ್ಗ ತಾಲೂಕು ರೀ.
ಹಾಂ.
ದೇವದುರ್ಗ ತಾಲೂಕು ಶಿರಡ್ಡಿ ಅಂತ ಕೇಸಿ ಅದು ಕುಲಕರ್ಣಿ ರೀ, ಅಲ್ಲಿನೂ ಮಾಡೀವಿ ರೀ.
ಹ್ಞೂ. ಹ್ಞೂ.
ಮತ್ತು ಅಲ್ಲೇ ಬಗಲಾಗ ಮತ್ತು ಮೆಕ್ಕದೊಡ್ಡಾಗ ಅಲ್ಲಿ ಮಾಡೇವಿ ರೀ.
ಹ್ಞೂ.
ಮತ್ತು ಈ ಸುರಪುರ ತಾಲೂಕದಾಗ ಇಲ್ಲಿ ಒಗಣಗೇರಿ ಅಂತ ಬರ್ತದೆ ರೀ ಹಳ್ಳಿ, ಒಗಣಗೇರಿಯಾಗ ಮಾಡೀವಿ ರೀ.
ಹ್ಞೂ.
ಮತ್ತು ಚಿಕ್ಕನಹಳ್ಳಿಯಾಗ ಅದು ಬಲಂತರೇಗೌಡ, ಗೌಡಪ್ಪ ಗೌಡ, ಮತ್ತು ಸಂಗಣ್ಣ ಸಂಗಣ್ಣಗೌಡ, ಸಂಗಬಸಪ್ಪ ಗೌಡ, ಹುಣ್ಸಿಗೆ ಸಕ್ಕರೆಪ್ಪ, ಹುಣ್ಸಿಗೆ ರಂಗಪ್ಪ, ಇವರು ಎಲ್ಲ ಕೆಲಸ ತಳಬಾಕ್ಲಿ ಕುದುರೆ ಅವ್ರು ಮಾ ಅವ್ರು ಮಾಡೀವಿ.
ಹ್ಞೂ. ಹ್ಞೂ. ಹ್ಞೂ.
ಏನು ಮಾಡ್ಕೇಸಿ ಇಲ್ಲಿಗೆ ಬಂದು ಹತ್ತೀವಿ ರೀ. ಮತ್ತು ಮುಂದೆ ಈಗ ನಮಗೆ ಎಲ್ಲ ಈ ಪರಿಸ್ಥಿತಿ ಬಂದರೂ ಸಹ ಸಂತೋಷ ಆಗ್ಯದ.
ನಿಮ್ಮ ಕೈಯಾಗ ಎಷ್ಟು ಮಂದಿ ಈ ಕಲೆಯನ್ನು ಕಲ್ತಾರ?
ನಾವು ಕೈಯಾಗ ನೋಡ್ರಿ, ನಾವು ಐದು ಮಂದಿ ಅಣ್ಣ ತಮ್ಮರ್ರಿ.
ಹ್ಞೂ.
ನಮ್ಮ ಒಬ್ಬ ಚಂದಪ್ಪ ಚ ಕಕ್ಕೇರಿ ರೀ, ಅತ್ತ ಬತ್ತ ಕಲ್ತಾನ ರೀ ಕೆಲಸ.
ಹ್ಞೂ. ಹ್ಞೂ.
ಮತ್ತು ಈ ಚಂದ್ರಶೇಖರ್ ಕ ಕಿರದಳ್ಳಿ ರೀ, ಅವರೊಬ್ಬರು ಕಲ್ತಾರ.
ಹ್ಞೂ.
ಮತ್ತು ಬಸಣ್ಣ ಸಗರ ಅಂತ ಕೇಸಿ ಅವ್ರು ಬಸಣ್ಣ ಅವರು ಬಂದು ಇಲ್ಲೇ ಕಲ್ತಾರೆ. ನಮ್ಮ ಕೈಯಾಗ ಇಷ್ಟು ಮಂದಿ ಕೆಲಸ ಕಲ್ತಾರೆ. ಇನ್ನೂ ಕಲಿಯೋದ ಇತ್ತರೆ ಇನ್ನು ಮತ್ತು ಈ ಕಡೆ ಬಂದ್ಗಳಿಗೆ ಅದು ಊರ ಕೆಲಸಗಳು ಬಂದಾದವು ರೀ.
ಈ ಕಲೆ ಕಲೀಲಿಕ್ಕ ನೀವು ಬ್ಯಾರೆದವ್ರಿಗೆ ಏನು ಸಲಹೆ ಕೊಡ್ತೀರಿ ಈಗ ಮುಂದೆ ಮುಂದೆ ಬರೋರಿಗೆ?
ಮುಂದೆ ಬರೋರಿಗೆ ಇದನ್ನ ಕೆಲಸ ಕಲ್ತ್ರೆ ಒಳ್ಳೇದಾಗ್ತದ, ನೀವು ಕಲಿಬೇಕು ಇದನ್ನು ಅಂತ ಕೇಸಿ ಅವ್ರಿಗೆ ಹೇಳಿಕೊಡ್ತೀವಿ ರೀ. ಅವರು ಮತ್ತು ಮಾಡ್ಕೊಂತ ಬರ್ತದೆ ರೀ ಹಿಂದಗಡೆಗೆ. ಮತ್ತು ತಾವು ಮಾಡಿ ಮಾಡ್ತಾ ತಮ್ಮ ಊರಿಗೆ ಹೋದ್ರಿ ಅವರು. ಈಗ ಈಗ ಇದ್ದರಿಗೆ ಮಕ್ಳಿಗೆ ಹೇಳ್ತೇವೆ ರೀ, ಈ ಕೆಲಸ ಕಲೀರಿಯಪ್ಪ, ಇದು ಕಲ್ತ್ರೆ ಭಾಳ ಉತ್ತೇಜನ ನಿಮ್ಗೆ, ಮಂತನಗಳು ಚಂದ ನಡಿತಾವ ಅಂತ ಕೇಸಿ ಹೇಳಕತ್ತೀವಿ.
ಇಲ್ಲಿಯವರೆಗೂ ಈ ಸಂದರ್ಶನದಲ್ಲಿ ಭಾಗವಹಿಸಿದ ಹಿರಿಯ ಕಲಾವಿದರು ಹಾಗೂ ರಾಜ್ಯೋತ್ಸವ ಪ್ರಶಸ್ತಿ ಪಡೆದವರು ಶ್ರೀ ಬಸಣ್ಣ ಮೋನಪ್ಪ ಬಡಿಗೇರವರಿಗೆ ನಮ್ಮೆಲ್ಲರ ವತಿಯಿಂದ ಧನ್ಯವಾದಗಳು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ಬನ್ನಿ ಬನ್ನಿ ಬೆಳ್ಳಂ ಬೆಳಿಗ್ಗೆ ಫ್ರೆಶ್ ಅಡಿಗೆ ಮಾಡೋಣ. ಹೊಸ ಹೊಸ ತಿಂಡಿ, ಥರ ಥರ ಅಡಿಗೆ ಕಲಿತು ಅಡಿ.